ತಕ್ಕಂಥದ್ದನ್ನ ತಮಗೆಲ್ಲ ತಿಳಿಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವ ಮನ್ನಿರಂಜನ ಪ್ರಣವ ಸ್ವರೂಪ 13ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರಿಗೆ ಗೌರವಾರ್ಪಣೆ ಮಾಡುವುದರ ಮೂಲಕ ವಜ್ರದುಂಗುರದ ಗೌರವ ಮಾಡಿದ ಶಿಕ್ಷಣ ಸಂಸ್ಥೆಯ ಸಲಹಾ ಮಂಡಳಿ, ಆಡಳಿತ ಮಂಡಳಿ, ಬೋಧಕ ಮಂಡಳಿ, ಬೋಧಕೇತರ ಸಿಬ್ಬಂದಿಯವರು, ಪ್ರಾಚಾರ್ಯರು, ಶಿಕ್ಷಕರು, ಮುಖ್ಯ ಶಿಕ್ಷಕರು, ಉಪಶಿಕ್ಷಕರು, ಎಲ್ಲ ಶಿಕ್ಷಕರ ಪರವಾಗಿ ಪರಮ ಪೂಜ್ಯರಿಗೆ ಗೌರವಾರ್ಪಣೆಯಾಗಿದೆ. ಆ ಎಲ್ಲ ಸಿಬ್ಬಂದಿಯವರಿಗೂ ಕೂಡ ನಾವು ಹೃದಯಪೂರ್ವಕ ಧನ್ಯವಾದಗಳ. ನಮ್ಮೆಲ್ಲರಿಗೆ 21 ದಿನಗಳ ಕಾಲ ಬಸವ ಮಹಾಪುರಾಣ ಬೋಧಿಸಿದ ಶಿವಾದ್ವೈತ ಪಂಡಿತರು, ಬಸವ ಪುರಾಣ ಭಾಸ್ಕರರಾಗಿರುವ ಮನ್ನಿರಂಜನ ಪ್ರಣವ ಸ್ವರೂಪ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರಿಗೆ ನಮ್ಮ ಶಿಕ್ಷಣ ಸಂಸ್ಥೆಯ ವತಿಯಿಂದ ಬೆಳ್ಳಿಯ ರಜತದ ಬ್ರಾಸ್ಲೈಟ್ ಕೊಡುಗೆ ಮಾಡುವುದರ ಮೂಲಕ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ತುಂಬು ಹೃದಯದ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸಬೇಕು. ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಒಂದು ಅಪರೂಪ ನಭೂತೋನೋ ಭವಿಷ್ಯತಿ ಕಾರ್ಯಕ್ರಮದಲ್ಲಿ ಸಮ್ಮಿಲನಗೊಂಡಿದ್ದೇವೆ. ಅನನ್ಯ, ಅಮೋಘ, ಅಪೂರ್ವ, ಅನುಪಮ ಹಳ್ಳಿಗಳಲ್ಲಿ ಜನಜಾಗೃತಿ ಪಾದಯಾತ್ರೆಯ ಪಲ್ಲವಿಯೊಂದಿಗೆ ಶುರುವಾದ ಈ ಭವ್ಯ ಸಮಾರಂಭದ ದಿವ್ಯ ಗಾಯನ ಇವತ್ತ ಮಹಾಮಂಗಲದ ಮಹಾನುಡಿಗೆ ಬಂದು ನಾವೆಲ್ಲರೂ ಕೂಡ ಸಮ್ಮಿಲನಗೊಂಡಿದ್ದೇವೆ. ಈ ಗೌರವ ಸಮ್ಮಾನವನ್ನು ಮಾಡಿರ್ತಕ್ಕಂಥ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ಕರುಣಿಸಿರುವ ಮನ್ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರಿಗೆ, ಶ್ರೀಮನ್ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಈಶ್ವರ ಸಂಸ್ಥಾನ ಮಠ ಶಿರಹಟ್ಟಿ ಬಾಲೆಹೊಸೂರು ಪರಮಪೂಜ್ಯರಿಗೆ, ಪರಮಪೂಜ್ಯರು ಹಾಗೂ ಮಾನ್ಯ ಅಧ್ಯಕ್ಷರು ರಜತ ಮಹೋತ್ಸವದ ಈ ಭವ್ಯ ಕಾರ್ಯಕ್ರಮಕ್ಕೆ ಗೌರವಾರ್ಪಣೆಯೊಂದಿಗೆ ಸ್ವಾಗತವನ್ನು ಬಯಸಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ಳ. ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ಕರುಣಿಸಿರುವ ಮನ್ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಫಕೀರೇಶ್ವರ ಸಂಸ್ಥಾನ ಶಿರಹಟ್ಟಿ ಬಾಲೆಹೊಸರಿನ ಪರಮಪೂಜ್ಯರಿಗೆ ಗೌರವಾರ್ಪಣೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಅಮೀನಗಡದೊಳಗಡೆ ಶಿಕ್ಷಣ ಸಂಸ್ಥೆಯ ವಜ್ರ ಮಹೋತ್ಸವ, ಪರಮಪೂಜ್ಯರ ಅಮೃತ ಮಹೋತ್ಸವ ಹಾಗೂ ಬಸವ ಪುರಾಣದ ಯಶಸ್ವಿ ಕರ್ತರಲ್ಲಿ ಒಬ್ಬರಾಗಿ ಹಗಲಿರುಳು ತಮ್ಮನ್ನು ತಾವು ಕಾರ್ಯಕ್ರಮಕ್ಕೆ ಸಮರ್ಪಣೆ ಮಾಡಿಕೊಂಡಿರುವ ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ RG ಸನ್ನಿ ಗುರುಗಳವರು ಪರಮಪೂಜ್ಯರಿಂದ ಗೌರವ ಶ್ರೀರಕ್ಷೆಯನ್ನು ಪಡೆದುಕೊಳ್ಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ಳ. RG ಸನ್ನಿ ಗುರುಗಳವರು ಪರಮಪೂಜ್ಯರಿಂದ ಗೌರವ ಶ್ರೀರಕ್ಷೆಯನ್ನು ಪಡೆದುಕೊಳ್ಬೇಕು. ಓವರ್ ಟು ಲಾಯ್ದುಗುಂದಿ ಸರ್.
ಆತ್ಮೀಯರೇ, ನಮ್ಮೆಲ್ಲರ ಚೇತನ ಶಕ್ತಿ ಪರಮ ಪೂಜ್ಯ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರದ ನಂತರ 25 ವಸಂತಗಳ ಅನುಕ್ಷಣದೊಂದಿಗೆ ಇಂದು ಲಕ್ಷ ದೀಪೋತ್ಸವ ಕಮತಪುರದ ನಾಡಿನ ಪುಣ್ಯಭೂಮಿಯಲ್ಲಿ ಜರುಗಿದ್ದು, ಆ ಮಹಾನ್ ಚೇತನ ಶಕ್ತಿಯ ಅವಿಸ್ಮರಣೀಯ ಕ್ಷಣಗಳು.
ದಯವಿಟ್ಟು ಮಹಾಜನತೆ ಶಾಂತತೆಯನ್ನ ಕಾಪಾಡಿಕೊಳ್ಬೇಕು. ನಮ್ಮ ಮಾತುಗಳಿಗೆ ಬಹಳಷ್ಟು ಸಮಯ ಇದೆ. ಬದುಕಿನುದ್ದಕ್ಕೂ ಮಾತುಗಳನ್ನ ಆಡ್ತಾ ಕೇಳ್ಕೋತ ಆಡ್ತಾನೆ ಬಂದಿದ್ದೀವಿ. ಆದರೆ ಈ ಸಂದರ್ಭದೊಳಗಡೆ ಮಾತು ಬಂಗಾರ ಆಗಬೇಕು, ಮಾತು ಬೆಳ್ಳಿಯಾಗಿರ್ತವೆ. ಇಲ್ಲಿ ಮಾತಾಡಿದ್ವಿ ಅಂತಂತಂದ್ರೆ ಮಾತಿಗೆ ಕಿಮ್ಮತ್ತಿರಲ್ಲ. ಇಲ್ಲಿ ಮಾತು ಕೇಳಿದ್ರೆ ಮಾತ್ರ ನಮ್ಮ ಬದುಕಿಗೊಂದು ಕಿಮ್ಮತ್ತಿರ್ತದ, ನಮ್ಮ ಮೌನ ಬಂಗಾರವಾಗ್ತದ, ಮಾತುಗಳು ನಮ್ಮ ಬಾಳನ್ನ ಬೆಳಗ್ತದ. ಈ ಭವ್ಯ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿಕೊಂಡು ಸದಾವಕಾಲ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನವನ್ನು ನೀಡ್ತಾ ಪ್ರತಿಯೊಂದು ಕಾರ್ಯಕ್ರಮದ ರೂಪರೇಷೆಗಳನ್ನು ನಿರ್ಮಾಣ ಮಾಡಿ ಪ್ರತಿಯೊಂದು ಕಾರ್ಯಕ್ರಮದ ಬಗ್ಗೆ ಪ್ರತಿ ದಿನವೂ ಕೂಡ ಅಪ್ ಟು ಡೇಟ್ ತೆಗೆದುಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಕಂಕಣಿಬದ್ಧರಾಗಿ ಕಟಿಬದ್ಧರಾಗಿ ನಮಗೆಲ್ಲರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಮನ್ನಿರಂಜನ ಪ್ರಣವ ಸ್ವರೂಪ ಮಾತೃ ಹೃದಯದ ಮಹಾಂತರು, ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಹೊಂದಿರುವ ಹದುಳ ಹೃದಯದ ಶ್ರೀಮಂತ ಹೃದಯದ ಮಹಾಸ್ವಾಮಿಗಳವರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಸೋಮಶೇಖರ ಮಠ ಮುನವಳ್ಳಿಯ ಪರಮ ಪೂಜ್ಯರು, ನಮ್ಮೆಲ್ಲರ ಕಾರುಣ್ಯ ನಿಧಿ ಮನ್ನಿರಂಜನ ಪ್ರಣವ ಸ್ವರೂಪ 13ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರಿಗೆ ಗೌರವ ಸಮ್ಮಾನವನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ಮುನವಳ್ಳಿಯ ಸೋಮಶೇಖರ ಮಠದ ಪರಮ ಪೂಜ್ಯ ಮನ್ನಿ ಸ್ವರೂಪ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು ನಮ್ಮ ಪರಮ ಪೂಜ್ಯರು ಯಾವಾಗಲೂ ಹೇಳ್ತಿರ್ತಾರೆ ಏನು ಅಂತಂತಂದ್ರೆ, ಅವರು ವಿದ್ಯಾರ್ಥಿ ದೆಸೆಯಲ್ಲಿದ್ದ ಮೈಸೂರಿನ ಗುರುಕುಲದಲ್ಲಿ ತಾಯಿ ಪ್ರೀತಿ ಕೊಟ್ಟವರು ತಾಯಿ ಪ್ರೀತಿ ಕೊಟ್ಟು ಯಾರಾದ್ರೂ ನನ್ನ ಲಾಲಿಸಿ ಪಾಲಿಸಿ ಓದಿಸಿದ್ರು ಅಂದ್ರೆ ಅದು ನಮ್ಮ ಮುನವಳ್ಳಿ ಅಜ್ಜರು ಅಂತಕ್ಕಂಥ ಮಾತು ಸದಾವಕಾಲ ಹೇಳ್ತಿದ್ದಾರೆ. ತಮ್ಮ ಕೈ ಒಳಗಡೆ ಬೆಳೆದಿರ್ತಕ್ಕಂಥ ಹುಚ್ಚೇಶ್ವರ ಮಹಾಸ್ವಾಮಿಗಳವರಿಗೆ ಅರ್ಧ ತೊಲೆಯ ಬಂಗಾರದ ಉಂಗುರವನ್ನ ಗೌರವಪೂರ್ವಕವಾಗಿ ನೀಡುವ ಮೂಲಕ ಈ ಕಾರ್ಯಕ್ರಮದಲ್ಲಿ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಕಳೆದ 2015ರಲ್ಲಿ 16ರಲ್ಲಿ ಬಸವ ಮಹಾಪುರಾಣವನ್ನು ನಿರ್ವಹಿಸಿ ಒಂದೇ ವೇದಿಕೆ ಮೇಲೆ 60 ವರ್ಷ ಪೂರೈಸಿರ್ತಕ್ಕಂಥ 60 ಜನ ಅವರನ್ನ ಒಂದೇ ವೇದಿಕೆ ಮೇಲೆ ತುಲಾಭಾರ ಮಾಡಿರ್ತಕ್ಕಂಥ ಅಪರೂಪದ ಸ್ವಾಮಿ ಕುಲದ ಮಹಾತ್ಮರು ಅಂತಂದ್ರೆ ಅದು ಮುನವಳ್ಳಿಯ ಮಹಾಸ್ವಾಮಿಗಳವರಿಂದ ಗೌರವಾರ್ಪಣೆಯಾಗಿದೆ. ಅಕ್ಷರ ಅನ್ನ ಅರಿವು ದಾಸೋಹಿಗಳು, ನಮ್ಮ ಶ್ರೀಮಠದ ಪೂರ್ವಾಶ್ರಮದ ಬಂಧುಗಳಾಗಿರ್ತಕ್ಕಂಥವರು, ಪರಮ ಪೂಜ್ಯರೊಟ್ಟಿಗೆ ಬೆಳೆದು ಶಿಕ್ಷಣದ ಹರಿಕಾರರು, ಬಡವರ ಪಾಲಿನ ಹೃದಯ ಶ್ರೀಮಂತಿಕೆಯ ಪರಮಪೂಜ್ಯರಾಗಿರುವ ಜನ ಪ್ರಣವ ಸ್ವರೂಪ ಜಗದ್ಗುರು ಅಭಿನವ ಬುಧೀಶ್ವರ ಮಹಾಸ್ವಾಮಿಗಳವರು ಕೂಡ ಪರಮ ಪೂಜ್ಯರಿಗೆ ಗೌರವಾರ್ಪಣೆಯನ್ನ ಮಾಡ್ತಿದ್ದಾರೆ. ಅದಕ್ಕಿಂತ ಪೂರ್ವಿಯಾಗಿ ದಿಗಂಬರೇಶ್ವರ ಮಠದ ತೋಂಟದಾರ್ಯ ಮಹಾಸ್ವಾಮಿಗಳವರು ಗೌರವಾರ್ಪಣೆಯನ್ನು ಮಾಡ್ತಿದ್ದಾರೆ.
Hello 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 hello
ಈ
hello hello.
ಮನ್ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ಅಭಿನವ ಬುಧೀಶ್ವರ ಮಹಾಸ್ವಾಮಿಗಳವರು ರಜತ ತುಲಾಭಾರಕ್ಕೆ 1 ಕೆಜಿ ಬೆಳ್ಳಿಯೊಟ್ಟಿಗೆನೆ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವ ಪರಮಪೂಜ್ಯ ಮನ್ನಿರಂಜನ ಪ್ರಣವ ಸ್ವರೂಪ ಹುಚ್ಚೇಶ್ವರ ಮಹಾಸ್ವಾಮಿಗಳವರಿಗೆ ಅರ್ಧ ತೊಲೆಯ ಬಂಗಾರದ ಉಂಗುರವನ್ನ ಪರಮಪೂಜ್ಯರು ನೀಡುವ ಮೂಲಕ ಗೌರವಾರ್ಪಣೆಯನ್ನು ಮಾಡ್ತಿದ್ದಾರೆ. ಅವರ ಉದ್ದೇಶ ಏನು ಅಂದ್ರೆ, ಮಹೋತ್ಸವ ಆಯಿತು, ಇನ್ನು ಬರ್ತಕ್ಕಂಥದ್ದು 50ನೇ ವರ್ಷದ ಅಧಿಕಾರದ ಮಹೋತ್ಸವ. ಆ ಮಹೋತ್ಸವಕ್ಕೆ ಬಂಗಾರದ ತುಲಾಭಾರ ನೆರವೇರಿಸಬೇಕು ಅಂತಕ್ಕಂಥದ್ದು ಪರಮ ಪೂಜ್ಯರ ಧೀಶಕ್ತಿಯ ಸಂಕಲ್ಪ ಆಗಿರೋದ್ರಿಂದ ಆ ಕಾರ್ಯಕ್ಕೆ ಮುನ್ನುಡಿಯಾಗಿ ಹೊಸಳ್ಳಿಯ ಜಗದ್ಗುರು ಮಹಾಸ್ವಾಮಿಗಳವರು ನೀಡಿದ್ದಾರೆ. ಖೇಡಗಿಯ ವಿರಕ್ತ ಮಠದ ಶೋಭಸವ ಮಹಾಸ್ವಾಮಿಗಳವರು ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅದೇ ತರನಾಗಿ ಮನ್ನಿರಂಜನ ಪ್ರಣವ ಸ್ವರೂಪ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು, ಒಪ್ಪತ್ತೇಶ್ವರ ಮಠ ಗುಳೇದಗುಡ್ಡದ ಪರಮ ಪೂಜ್ಯರು ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ಜೇಗೇರಿಯ ಮಹಾಸ್ವಾಮಿಗಳವರು ಕೂಡ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ವತಿಯಿಂದಲೂ ಕೂಡ ಮಾನ್ಯ RG ಸನ್ನಿ ಗುರುಗಳವರು ಕೂಡ ಪರಮ ಪೂಜ್ಯರಿಗೆ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಯುವ ಮಠಾಧೀಶರ ಮಾರ್ಗದರ್ಶಕ ಪರಮ ಪೂಜ್ಯರು ಹುಬ್ಬಳ್ಳಿಯ 3000 ಮಠದ ಲಿಂಗೈಕ್ಯ ಗಂಗಾಧರ ಮಹಾಸ್ವಾಮಿಗಳವರ ಹಾಗೂ ಇಲಕಲ್ಲ ವಿಜಯ ಮಹಾಂತ ಸ್ವಾಮಿಗಳವರ ವಂಶಸ್ಥರಾಗಿರುವವರು, ನಮ್ಮೆಲ್ಲರ ಮಾತೃ ಹೃದಯದ ಮಹಂತರಾಗಿರುವ ಮನ್ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಕೆಂಪಯ್ಯ ಸ್ವಾಮಿ ಗುಬ್ಬಲಗುಡ್ಡ ಸ್ವಾಮಿ ಮಠ ಘಟಪ್ರಭಾ ಹಾಗೂ ಮುಂಡರಗಿಯ ಕಿರಿಯ ಸನ್ನಿಧಿಯವರು ಪರಮಪೂಜ್ಯ ಮನ್ನಿರಂಜನ ಪ್ರಣವ ಸ್ವರೂಪ 13ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರಿಗೆ ಮಾಡ್ತಾ ಇದ್ದಾರೆ.
ಅಮೀನಗಡದ ಪರಮ ಪೂಜ್ಯರಾಗಿರುವ ಮನಿರಂಜನ ಪ್ರಣವ ಸ್ವರೂಪ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಪ್ರಭುಶಂಕರೇಶ್ವರ ಮಠ ಅಮೀನಗಡದ ಪರಮ ಪೂಜ್ಯರು ಕೂಡ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಗಡಿನಾಡಿನಲ್ಲಿ ಕನ್ನಡದ ಕಹಳೆ ಊದುತ್ತಾ ಅಕ್ಷರ ಅರಿವು ದಾಸೋಹ ಮಾಡಿರ್ತಕ್ಕಂಥವರು, ಸದಾ ಕ್ರಿಯಾಶೀಲ ವ್ಯಕ್ತಿತ್ವದ ಪರಮ ಪೂಜ್ಯರು, ವಚನ ರಚನೆಯ ಮೂಲಕ ಜನರ ಮನದ ಮಲಿನತೆ ತೊಳೆದಿರುವ ಪರಮ ಪೂಜ್ಯರಾಗಿರುವ ಗಡಿನಾಡಿನ ಕನ್ನಡ ಹೋರಾಟಗಾರ ವೀರಭದ್ರರೆಂದೇ ಪ್ರಖ್ಯಾತಿ ಹೊಂದಿರುವ ಹುಕ್ಕೇರಿಯ ಹಿರೇಮಠದ ಪೀಠಾಧಿಪತಿಗಳಾಗಿರುವ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಒಲವಿನ ಗೆಳೆಯನಿಗೆ ಹೃದಯಪೂರ್ವಕ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ತುಂಬ ಹೃದಯದ ಭಕ್ತಿಯ ಚಪ್ಪಾಳೆಯೊಂದಿಗೆ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಬೇಕು. ಈ ಭಾಗದ ಕ್ರಿಯಾಶೀಲ ಯುವ ರಾಜಕಾರಣಿಗಳು, ಸರಳ ಸಾತ್ವಿಕ ಶಾಂತ ಸ್ವಭಾವದವರು, ಸದಾವಕಾಲ ಸ್ವಾಮಿಗಳವರ ಸಂತೋಷ ಸದಾ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವವರು, ಎಲ್ಲ ಮಠಾಧೀಶರ ಅಂತರಂಗದ ಪರಮ ಶಿಷ್ಯರಾಗಿರುವವರು, ಸದವಿನಯದ ಸಾಕಾರ ಯುವಕರಾಗಿರುವ ಸನ್ಮಾನ್ಯ ಶ್ರೀ ಸಂತೋಷ್ ವಕ್ರಾಣಿಯವರು ನಮ್ಮ ಪರಮಪೂಜ್ಯರಿಗೆ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆಯ ಭರವಸೆಯ ಯುವಕರು, ರಾಜಕೀಯ ಧುರೀಣರು, ಸದಾ ಕಾರ್ಯ ಚಟುವಟಿಕೆಯಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಸನ್ಮಾನ್ಯ ಸಂತೋಷ್ ವಕ್ರಾಣಿಯವರು ಪರಮ ಪೂಜ್ಯರಿಗೆ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ತುಂಬ ಹೃದಯದ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸಬೇಕು. 2020 ಹುಚ್ಚೇಶ ಶ್ರೀ ಪ್ರಶಸ್ತಿಗೆ ಭಾಜನರಾದವರು, ಕರುನಾಡಿನ ಅಭಿನವ ದಾನಶೂರ ಕರ್ಣರಾಗಿರುವವರು, ಹುಲಿಮಂಗಲದೊಳಗಡೆ ಹುಚ್ಚೇಶ್ವರ ಮಹಾತ್ಮೆಯನ್ನ ಹೆಚ್ಚಿಸಿದ ಕೀರ್ತಿಗೆ ಭಾಜನರಾಗಿರುವ ಶ್ರೀಮಠದ ಪರಮಾಪ್ತ ಶಿಷ್ಯನಾಗಿರುವ ಸನ್ಮಾನ್ಯ HP Rajagopal ರೆಡ್ಡಿಯವರು ವೇದಿಕೆಗೆ ಬರಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಶ್ರೀಮಠದ ಆಪ್ತ ಶಿಷ್ಯ, ಬಡವರ ಪಾಲಿನ ಮಹಾತ್ ಬೆಳಕು, ದೀನ ದುರ್ಬಲರಿಗೆ ಆಶ್ರಯದಾತನಾಗಿರುವ ಎಲ್ಲ ಸ್ವಾಮಿಗಳ ಕರುಣೆಯ ಕಂದರಾಗಿರುವ ಸನ್ಮಾನ್ಯ HP Rajagopal ರೆಡ್ಡಿಯವರು ಈ ವರ್ಷದ 2025ರ ಹುಚ್ಚೇಶ ಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆ ಮಹನೀಯರು ವೇದಿಕೆಗೆ ಬಂದು ಸಮ್ಮಿಲನಗೊಳ್ಳಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಸನ್ಮಾನವನ್ನ ಕೈಗೊಂಡಿರುವ ಸರ್ವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ವೇದಿಕೆಯಲ್ಲಿ ಸ್ವಲ್ಪ ಶಾಂತತೆಯಿಂದ ಹಾಗೂ ಎಲ್ಲ ಜನರು ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. ಕಾರಣ ಬಸವ ಮಹಾಪುರಾಣದ ಮಹಾಮಂಗಲಕ್ಕೆ ಬಸವ ಪುರಾಣ ಪ್ರಾರಂಭ.
ಹಲೋ ಹಲೋ ಏ ತಮ್ಮ, ಹಲೋ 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 ಬೇಸಡು, hello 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 hello
Hello hello
hello hello
hello hello
hello hello hello hello ಸ್ವಲ್ಪ ಬೇಸ್ ಕಡಿಮೆ ಮಾಡಿರಿ. Hello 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 hello. Jaya Guru Jaya Guru Basavanna, ಜಯತು ಜಗದ್ಗುರು ಬಸವಣ್ಣ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಜಂಗಮ ರೂಪನೆ ಬಸವಣ್ಣ, ಜಗತೋದ್ಧಾರಕ ಬಸವಣ್ಣ.
ಜಂಗಮ ರೂಪನೆ ಬಸವಣ್ಣ, ಜಗತೋದ್ಧಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ.
ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ.
ಕಾಯಕ ಯೋಗಿಯೇ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ.
ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗವೇ ಬಸವಣ್ಣ.
ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗವೇ ಬಸವಣ್ಣ.
ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ.
ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯ ಗುರು ಬಸವಣ್ಣ.
ಅಣುವಿನೊಳಗೆ ನೀ ಅಣುವಣ್ಣ, ಮಹದೊಳಗೆ ನೀ ಮಹವಣ್ಣ.
ಅಣುವಿನೊಳಗೆ ನೀ ಅಣುವಣ್ಣ, ಮಹದೊಳಗೆ ನೀ ಮಹವಣ್ಣ.
ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೈ ಬಸವಣ್ಣ.
ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೈ ಬಸವಣ್ಣ.
ಸಾಂಬ ಸದಾ ಶಿವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ, ಸದಾ ಶಿವ ಸಾಂಬ ಶಿವ.
ಶಿವನೇ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಸಂಗನ ಬಸವನೇ ಸಾಂಬ ಶಿವ.
ಸಂಗನ ಬಸವನೇ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಶಿವನೇ.
ಸಂಗನ ಬಸವನೇ ಸಾಂಬ ಶಿವ.
ಸಂಗನ ಬಸವನೇ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂ ಶಿವ ಓಂ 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 ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ ಓಂ ಶಿವ. ಸಾಂ ಶಿವ.
ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಹರನಿವ ಕಾಲಕ್ಕೆ ನಲಿವರ್ಕು ಹರಿದ ಹೆದ್ದೊರೆಯು ಕೆರೆ ತುಂಬಿದಂತಯ್ಯ, ಅರಸ ಪರಿವಾರ ಕೈವಾರ ನೋಡಯ್ಯ, ನೆರೆಯ.